ನರಸಮ್ಮರೇ, ಏನು ಸಮಾಚಾರ? ಏನು ಮಾಡ್ತಿದ್ದೀರಾ ಇವತ್ತು?
ಬಿರಿಯಾನಿ ಮಾಡ್ತೀವಿ.
ಬಿರಿಯಾನಿ?
ಹ್ಞೂ.
ಬಿರಿಯಾನಿ.
ಬುರಾನಿ ಅಲ್ಲ, ಬಿರಿಯಾನಿ.
ಬಿರಿಯಾನಿ ಮಾಡ್ತಾ ಇದ್ದೀನಿ.
ಹ್ಞೂ.
ಬಿರಿಯಾನಿ.
ಎಲ್ರಿಗೂ ನಮಸ್ಕಾರ.
ನೀವು
ಇವತ್ತು ನಾನು ಬಿರಿಯಾನಿ ಮಾಡ್ತಾ ಇದ್ದೀನಿ.
ಅವಾಗ ಮಾಡ್ಕೊಂಡು ತಿಂತಿದ್ರಾ?
ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ.
ಹಾಂ, ಹ್ಞೂ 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 ಅಂತೆ.
ಹಳ್ಳೀಲಿ ಬಿರಿಯಾನಿ ಮಾಡೋದು ಹೆಂಗೆ ಅಂತ ತೋರಿಸ್ಕೊಡ್ತೀವಿ. ಅದಕ್ಕೆ ಏನೇನು ಬೇಕು ಅಂದರೆ,
ಮಾಡ್ಕೊಳ್ಳೋದು.
ಮನೆಯಲ್ಲೇ ಮಾಡ್ಕೊಂಡಿರೋದು ಬಿರಿಯಾನಿ ಪೌಡ್ರ್ ಇದು. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದು ಮೊಸರು, ಇದು ಈರುಳ್ಳಿ 4ರಿಂದ 5, ಅದು 4ರಿಂದ 5 ಟೊಮೆಟೊ, ಇದು ಒಂದಿಡಿ ಪುದೀನ, ಒಂದಿಡಿ ಕೊತ್ತಂಬರಿ, ಆಮೇಲೆ ಒಂದು 6ರಿಂದ 7 ಮೆಣಸಿನ್ಕಾಯಿ, ಆಮೇಲೆ ಬಿರಿಯಾನಿ ಎಲೆ, ಪಲಾವ್ ಎಲೆ, ಚಕ್ಕೆ ಲವಂಗ, ಇದು ಏಲಕ್ಕಿ ಕಾಯಿ.
ಪಲಾವ್.
ಆಮೇಲೆ ಇದರೊಳಗೆ 3 ಲೋಟ ಅಕ್ಕಿ, 3 ಲೋಟ ಅಕ್ಕಿ ನೆನೆಸಿ ಇಟ್ಕೊಂಡಿದ್ದೀವಿ. ಇದು 1 kg chicken, 1 ಕಡಿಮೆ ಮಾಡು. ಬಾಂಡ್ಲಿ ಕಾಯ್ತದೆ, ಎಣ್ಣೆ ಹಾಕು, ಎಣ್ಣೆ ಹಾಕಿ ಹಾಕು. ಪಲಾವ್ ಎಲೆ ಹಾಕ್ತಾ
ಚಕ್ಕೆ ಲವಂಗ ಹಾಕಿದ್ವಿ.
ಈರುಳ್ಳಿ ಹಾಕು. ಈರುಳ್ಳಿ ಫ್ರೈ ಮಾಡ್ಕೊಬೇಕು ಎಣ್ಣೆ ಒಳಗೆ. ಈಗ ಮೆಣಸಿನ್ಕಾಯಿ ಹಾಕ್ತಾ ಇದ್ದೀವಿ. ಮೆಣಸಿನ್ಕಾಯಿ ಹಾಕು, ಹಾಕು ಲಕ್ಷ್ಮಿ, ಮೆಣಸಿನ್ಕಾಯಿ ಹಾಕುವಾಗ. ಟೊಮೆಟೊ ಹಾಕ್ತಾ ಇದ್ದೀವಿ. ಟೊಮೆಟೊ ಹಾಕಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಎಲ್ಲನ ಮಿಕ್ಸ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ಅದನ್ನ ಕ್ಲೀನಾಗಿ ಮಾಡಬೇಕು ನೋಡಿ. ಚಿಕನ್ ಹಾಕ್ತಾ ಇದೀವಿ, ಚಿಕನ್ ಹಾಕ್ತಾ ಇದೀವಿ, ಇದಕ್ಕೆ ಮಿಕ್ಸ್ ಮಾಡ್ತಾ ಇದೀವಿ.
1 ಕೆಜಿ ಅಷ್ಟು ಚಿಕನ್ ಅಂತ.
1 ಕೆಜಿ ಅಷ್ಟು ಚಿಕನ್.
ನಿಮ್ ಸೈಡಲ್ಲಿ ಉಪ್ಪು ಪಪ್ಪು ಏನು ಹಾಕಲ್ವೋ?
ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು
ಹಾಕಿದೀನಿ.
ಹಾಕಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ.
ಮರ್ತ್ಕೊಂಬಿಟ್ಟಿದ್ಯಾ ಅಲ್ಲೇ?
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ.
ಚೆನ್ನಾಗಿ ಉಪ್ಪು ಇಳಿಬೇಕು.
ಚೆನ್ನಾಗಿ ಇದು ಕೈ ಇದು ಮಿಕ್ಸ್ ಮಾಡ್ತಾ ಇದ್ರೆ ಎಲ್ಲ ಚೆನ್ನಾಗಿ ಉಪ್ಪು ಹಿಡಿತದೆ. ಉಪ್ಪು ಹಿಡ್ಕೊಂಡ್ರೆ ಆಮೇಲೆ ಅಕ್ಕಿ ಹಾಕೋದು, ನೀರು ಹಾಕ್ಬಿಟ್ಟು ನೀರು ಬಿಟ್ಕೊಳ್ಳೋ ತನಕ ಫ್ರೈ ಮಾಡ್ಬೇಕು. ಇದನ್ನ ಚೆನ್ನಾಗಿ
ತಿರ್ಗಿಸ್ಕೊಂಡು ಹೇಳವ.
ಚೆನ್ನಾಗಿ ಇದು ಫ್ರೈ ಮಾಡಬೇಕು. ನೀರೆಲ್ಲ ಕ್ಲೀನಾಗಿ ಮಾಂಸದಾಗೆ ನೀರು ಬಿಟ್ಕೊಂಡ್ಬಿಡ್ಬೇಕು. ಬಿಟ್ಕೊಂಡಾದ್ಮೇಲೆ ಅಕ್ಕಿ ಹಾಕ್ಬೇಕು. ಇದು ಕ್ಲೀನಾಗಿ ಫ್ರೈ ಮಾಡಬೇಕು. ಹಾಕ್ತಾ ಇರ್ಬೇಕು. ಬೇಯ್ತಾ ಇದ್ದಂಗೆ ಮೊಸರು ಹಾಕ್ಬೇಕು. ಮೊಸರು ಹಾಕಿ ಎಲ್ಲನ ಮಿಕ್ಸ್ ಮಾಡಬೇಕು. ಹಾಕೊಂಡಿರೋದು ಬಿರಿಯಾನಿ ಪೌಡ್ರು ಎಲ್ಲ ಫುಲ್ ಹಾಕ್ತೀನಿ. ಬಿರಿಯಾನಿ ಪೌಡ್ರು ನಾವು ಅಂಗಡಿಯಿಂದ ತಂದಿಲ್ಲ, ಮನೇಲೆ ಮಾಡಿರೋದು ಇದು. ಮನೇಲೆ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಒಂದಿಡಿ ಪುದೀನ ಹಾಕ್ತಾ ಇದ್ದೀನಿ, ಒಂದಿಡಿ ಕೊತ್ತಂಬರಿ ಹಾಕ್ತೀನಿ, ಒಂದಿಡಿ ಕೊತ್ತಂಬರಿ, ಒಂದಿಡಿ ಪುದೀನ. ಅದು ಇದು ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ. ಪೌಡ್ರ್ ಮಾಡಿದ್ದೀವಿ. ಹಸಿ ವಾಸನೆ ಹೋಗೋವರೆಗೂ, ಹಸಿದು ಇದು ವಾಸನೆ ಹೋಗೋವರೆಗೂ ಮಿಕ್ಸ್ ಮಾಡಬೇಕು. ಅದು ಕ್ಲೀನಾಗಿ ಆಹಾ ಏನು ಸ್ಮೆಲ್ಲು, ಘಮ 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 ಅಂತ ಸ್ಮೆಲ್ ಬರ್ತಾದೆ. ಇದು 3 ಲೋಟ ಅಕ್ಕಿ ಹಾಕಿದ್ದೀನ, 6 ಲೋಟ ನೀರು ಹಾಕ್ತೀನಿ.
ಬೈಲ
6 ಲೋಟ ನೀರು ಹಾಕಿದ್ದೀವಿ. ಚೆನ್ನಾಗಿ ಕುದೀತಾ ಇದೆ. ಅಕ್ಕಿ ಹಾಕ್ತಾ ಇದ್ದೀನಿ ಈಗ. ಅಕ್ಕಿ ಎಲ್ಲ ಹಾಕಿ ತಿರುಗ್ತಾ ಇದ್ದೀನಿ, ಮಿಕ್ಸ್ ಮಾಡ್ತಾ ಇದ್ದೀನಿ. ಕಡಿಮೆ ಮಾಡು ಒಂಚೂರು ಊರಿನ ಅದಾಗೆ ಕುಸಿಬೇಕು. ಕಡಿಮೆ ಉರಿಲಿ ಬೇಯಬೇಕು. ತಿರುಗಿಸಿದ್ದೀನಿ. ಈ ಕಡಿಮೆ ಉರಿಲಿ ಬೇಯಬೇಕು, ಕಡಿಮೆ ಉರಿಲಿ. ನೋಡಿ ಉದುದ್ರಾಗಿ ಸಖತ್ತಾಗಿದೆ ನೋಡಪ್ಪ ಹಳ್ಳಿ ಬಿರಿಯಾನಿ. ಹಾಂ, ನನಗೇನು ಹಾಕಿಲ್ಲ, ಅದು ಇದು ಹಾಳು ಮುಳ್ಳು ಅದು ಇದು ಹಾಕ್ತಾರೆ, ಏನೂ ಹಾಕಿಲ್ಲ. ಪೌಡ್ರ್ ಹಾಕ್ತೋ, ಎಣ್ಣೆ ಬಿಟ್ಟು ಇದನ್ನು ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹಾಕ್ತೆ ಮಾಡಿದ್ದೀವಿ ನೋಡಪ್ಪ. ಏನು ಸಖತ್ತಾಗತ್ತೆ ನೋಡಪ್ಪ, ತಿಂತಾ ಇದ್ರೆ ಮಜಾ. ನಮ್ಮ ಮಕ್ಕಳು ಅವ್ವ ಇನ್ನೂ ಚೆನ್ನಾಗದೆ ಕಣಮ್ಮ, ಇನ್ನು ಸ್ವಲ್ಪ ಹಾಕು ಹಾಕು ಅಂತ ತಿಂತಾರೆ. ಇದ್ದೀವಿ ನೋಡ್ರವ್ವ, ನಾವು ಅದು ಇದು ಎಲ್ಲ ಹಾಕ್ತೀರಾ, ಆ ಪೌಡ್ರ್ ಈ ಪೌಡ್ರ್ ಹಾಕ್ತೀರಾ ಅಂತ ಅಂತೀರಾ. ಇದ್ರನ್ನ ಮಾಡ್ಕೊಂಡು ತಿನ್ನಿ, ಇನ್ನೂ ಬೇಕು ಬೇಕು ಅಂತ ಅಂತೀರೇ ಹೊರತು ಸಾಕು ಅನ್ನಲ್ಲ.
ನೋಡವ, ಈ ಥರ ಮಾಡಿದ್ದೀವಿ ಬಿರಿಯಾನಿನ, ಹಳ್ಳಿ ಬಿರಿಯಾನಿ
ಮಾಡಿದ್ದೀವಿ, ಹಳ್ಳೀಲಿ ಮಾಡಿದ್ದೀವಿ. ಹಾಂ, ನೀವು ಈ ಥರ ಮಾಡ್ಕೊಂಡು ತಿನ್ನಿ, ಮಕ್ಳು ಮರಿಗೆಲ್ಲ ಕೊಡ್ರಿ, ನಿಮ್ಮ ಯಜಮಾನ್ರಿಗೆ ಹಾಕ್ರಿ.
ಹಳ್ಳೀಲಿ ಮಾಡಿದ್ದೀವಿ. ತಿನ್ನಿ ಕೊಡ್ರಿ.
ನೆಂಟರು ಬಂದರೆ ಇದು ಹಳ್ಳೀಲಿ ತಗೊಂಬಂದಿರೋದು, ನಾವು ಎಷ್ಟು ಬೇಕು ಅಷ್ಟು ಹಾಕಿ ಮಾಡಿದ್ದೀವಿ.
ಹ್ಞೂ, ಹಳ್ಳಿ.